ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಆಪರೇಷನ್ ಸಿಂಧೂರ್ ಯಶಸ್ವಿಗಾಗಿ ಮತ್ತು ದೇಶದ ಯೋಧರ ಒಳಿತಿಗಾಗಿ ಮಾಜಿ ಸೈನಿಕರಿಂದ ಮತ್ತು ಸಮಸ್ತ ನಾಗರಿಕರಿಂದ ವಿಜಯದುರ್ಗಾದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಶುಭ ಹಾರೈಸಿದರು. ಸೇನಾಪಡೆ ವಿಜಯ ಸಾಧಿಸಿದ್ದಕ್ಕೆ ಅಭಿನಂದನಾಪೂರ್ವಕವಾಗಿ ದೇವಿಯಲ್ಲಿ ಬೇಡಿಕೊಳ್ಳಲಾಯಿತು. ಭಾರತ ಧ್ವಜವನ್ನು ಹಿಡಿದು ದೇಶದ ಸೈನ್ಯಕ್ಕೆ ಜೈಕಾರ ಹಾಕಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶೇಖರಗೌಡ ಉಳ್ಳಾಗಡ್ಡಿ, ಸುರೇಶಗೌಡ ಶಿವನಗೌಡರ್, ವೀರಣ್ಣ ಹುಬ್ಬಳ್ಳಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ವೀರನಗೌಡ ಬನ್ನಪ್ಪಗೌಡ್ರ, ಮಾಜಿ ಸೈನಿಕರಾದ ಶಿವನಗೌಡ ಬನ್ನಪ್ಪಗೌಡರ್, ಸುಖಮುನಿಯಪ್ಪ ತೋಟದ ಮತ್ತಿತರರು ಮಾತನಾಡಿದರು. ಮಾಜಿ ಸೈನಿಕರಾದ ಸುಖಮುನಿಯಪ್ಪ ತೋಟದ, ಮೊಹಮ್ಮದ್ ಗೌಸ್ ವನಿಗೇರಿ ಇಬ್ಬರು ಸೇನಾನಿಗಳಿಗೆ ಭಾರತೀಯ ಸೇನೆಯಿಂದ ಆದೇಶ ಬಂದ ಕಾರಣ ಸೈನಿಕರಿಗೆ ಊರಿನ ನಾಗರಿಕರು ಶುಭ ಹಾರೈಸಿ ಬೀಳ್ಕೊಟ್ಟರು. ವರದಿ VS Shivappanamatha, Yelburga.
ಓಣಿಯವರೇ ಆದಂಥ ಮೊಹಮ್ಮದ್ ಗೌಸ್ ಕನಿಕೇರಿ ಅವರು, ಮೊಹಮ್ಮದ್ ಗೌಸ್ ಒಣಗೇರಿ ಅವರು ಹಾಗೂ ಇನ್ನೋರ್ವ ಸಹೋದರ ಆದ ಮಾರುತಿ ತೋಟಪ್ಪನವರು ಎರಡು ನಮ್ಮ ಸಹೋದರರು ನಮ್ಮ ಯಲಬುರ್ಗಾ ನಗರದವರೇ. ಹೀಗಾಗಿ ಅವರು ಈಗಾಗಲೇ ಕರೆ ಬಂದಿದೆ ನಮ್ಮ ಸೇನೆಯಿಂದ, ಇನ್ನು ತತ್ಕ್ಷಣವೇ ನೀವು ನಿಮ್ಮ ಕಾರ್ಯಾಚರಣೆಯಲ್ಲಿ ತೊಡಗಬೇಕಂತಂದು ಈ ಒಂದು ಮಾತನ್ನು ಕೇಳಿ ನಮಗೂ ಕೂಡ ಬಹಳ ಸಂತೋಷವಾಯಿತು. ನಮ್ಮ ಸಹೋದರರು ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿ ಅವರು ಯಶಸ್ವಿ ಆಗಲಿ ಅಂತಂದು ಮತ್ತೆ ಈ ನಮ್ಮ ಯಲಬುರ್ಗಾ ನಗರದ ಭಗತ್ ಸಿಂಗ್ ಅವರ ವತಿಯಿಂದ ಎಲ್ಲ ಹಿರಿಯರ ಪರವಾಗಿ, ಯುವಕರ ಪರವಾಗಿ, ತಾಯಂದಿರ ಪರವಾಗಿ, ಅವರಿಗೆ ನಮ್ಮ ಓಣಿಯ ಪರವಾಗಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡ್ಬೇಕೆಂದು ಎಲ್ಲ ಹಿರಿಯರಲ್ಲಿ ಕೇಳಿಕೊಳ್ಳುತ್ತೇನೆ. ಈಗ ನಮ್ಮ ಓಣಿಯ ಹಿರಿಯರಂತ ಅಜ್ಜರು ಹಾಗೂ ಅವರ ತಂದೆಯವರಾದಂಥ ಹಿರಿಯರಿಗೂ ಹಾಗೂ ಎಲ್ಲ ಓಣಿಯ ಹಿರಿಯರಿಗೂ ತಾಯಂದಿರು ಕೂಡಿ ಸನ್ಮಾನಿಸಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಆಗಲಿ, ಭಾರತೀಯ ಮಾತೆಗೆ ಅವರು ಪಾತ್ರರಾಗಲಿ, ಅವರ ಒಂದು ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ವಿಜಯಶಾಲಿಯಾಗಿ ಬರಲಿ ಅಂತಂದು ನಮ್ಮ ಓಣಿಯ ಪರವಾಗಿ, ಯಲಬುರ್ಗ ಪರವಾಗಿ ಅವರನ್ನ ಬೀಳ್ಕೊಡುತ್ತಾ ಇಲ್ಲಿ ಒಂದು ಕಾರ್ಯಕ್ರಮ ಮುಕ್ತಾಯಿಸಿ ಭಾಗವಹಿಸಿದಂತ ಎಲ್ಲ ಹಿರಿಯರಿಗೂ ತಾಯಂದಿರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಬೋಲೋ ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಆಪರೇಷನ್ ಸಿಂಧೂಗೆ ಜೈ! ಆಪರೇಷನ್ ಸಿಂಧೂಗೆ ಜೈ! ವಂದೇ ಮಾತರಂ! ವಂದೇ ಮಾತರಂ!